ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಜಗತ್ತಿನಲ್ಲಿ ಒಂದಷ್ಟು ರಾಷ್ಟ್ರಗಳು ಈ ಉಗ್ರರನ್ನ ಪೋಷಿಸುವ, ಬೆಳೆಸುವ, ರಕ್ಷಿಸುವಂತ ಕೆಲಸವನ್ನ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾವೆ. ಉದಾಹರಣೆಗೆ ನಮ್ಮ ಪಕ್ಕದಲ್ಲೇ ಇರುವಂತ ಪಾಕಿಸ್ತಾನ, ಪಾಕಿಸ್ತಾನ ಸೇರಿದಂತೆ ಒಂದಷ್ಟು ರಾಷ್ಟ್ರಗಳು ಇಂಥದೊಂದು ಕೆಲಸವನ್ನ ಮಾಡ್ತಿದ್ದಾವೆ. ಇನ್ನೊಂದಷ್ಟು ಪ್ರಬಲ ದೇಶಗಳಿದ್ದಾವೆ ನೋಡಿ, ಈ ಉಗ್ರರನ್ನ ಪೋಷಿಸುವಂತ ದೇಶಗಳನ್ನ ಬೆಂಬಲಿಸುವಂತ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಕಾರಣ ಅವರ ಸ್ವಾರ್ಥ, ಅವರ ಲಾಭ, ಇನ್ಯಾವುದೋ ಕಾರಣಕ್ಕಾಗಿ ಅವ್ರು ಇಂತಹ ಕೆಲಸವನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಹೀಗಾಗಿ ಏನಾಗ್ತಿದೆ, ಒಂದಲ್ಲ ಒಂದು ದೇಶ ಈ ಉಗ್ರರ ದಾಳಿಗೆ ತುತ್ತಾಗ್ತಿದ್ದಾವೆ, ಅಮಾಯಕರು ಬಲಿಯಾಗುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಎಲ್ಲಿಯವರೆಗೆ ಈ ಉಗ್ರರನ್ನ ಪೋಷಿಸುವಂತಹ ದೇಶವನ್ನ ಸದೆ ಬಡಿಯೋದಿಲ್ವೋ ಎಲ್ಲರೂ ಒಗ್ಗಟ್ಟಾಗಿ, ಅಲ್ಲಿಯವರೆಗೂ ಕೂಡ ಈ ಉಗ್ರರಿಂದ ಇಡೀ ಜಗತ್ತಿಗೆ ಆತಂಕ, ಬೆದರಿಕೆ ಇದ್ದೇ ಇದೆ. ಇವತ್ತು ಈ ದೇಶದಲ್ಲಿ ದಾಳಿ ಆಗುತ್ತೆ, ಇನ್ನೊಂದಿನ ಇನ್ಯಾವುದೋ ದೇಶದಲ್ಲಿ ದಾಳಿ ಆಗತ್ತೆ. ಎಲ್ಲಿಯವರೆಗೆ ಉಗ್ರರನ್ನ ಮಟ್ಟ ಹಾಕೋದಿಲ್ವೋ ಅಥವಾ ಉಗ್ರರನ್ನ ಪೋಷಿಸುವಂತಹ ದೇಶಗಳನ್ನ ಸದೆ ಬಡಿಯೋದಿಲ್ವೋ ಅಲ್ಲಿಯವರೆಗೂ ಕೂಡ ಉಗ್ರರ ಆತಂಕ ಇದ್ದೇ ಇರುತ್ತೆ. ಬಂಧುಗಳೇ, ಈ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ, ಜಗತ್ತೇ ಬೆಚ್ಚಿ ಬಿದ್ದಿದೆ Russia ದಲ್ಲಿ ನಡೆದಂತ ಉಗ್ರ ದಾಳಿಗೆ. ಇದ್ದಕ್ಕಿದ್ದ ಹಾಗೆ ಆ ದೊಡ್ಡ ಹಾಲೊಳಗೆ ನುಗ್ಗಿದಂತ ಉಗ್ರರು ಕಂಡ ಕಂಡವರನ್ನ ಶೂಟ್ ಮಾಡಿ ಅವರ ಪ್ರಾಣ ತೆಗೆದು ಬಿಟ್ಟಿದ್ದಾರೆ. ಆ ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ಯಾವುದೇ ತಪ್ಪು ಮಾಡದಂತಹ, ಈ ಯಾವುದಕ್ಕೂ ಕೂಡ ಸಂಬಂಧ ಇಲ್ಲದಂತಹ ಒಂದಷ್ಟು ಅಮಾಯಕರು ಈ ದಾಳಿಯಲ್ಲಿ ಪ್ರಾಣ ಕಳ್ಕೊಂಡು ಬಿಟ್ಟಿದ್ದಾರೆ. ಹೆಚ್ಚು ಕಡಿಮೆ ಇಲ್ಲಿಯವರೆಗೆ ವರದಿಯಾಗಿರುವ ಪ್ರಕಾರ ಎಪ್ಪತ್ತು ಮಂದಿ ಈ ದಾಳಿಯಲ್ಲಿ ಬಲಿಯಾಗಿದ್ದಾರೆ. ಸಾವಿನ ಸಂಖ್ಯೆ ನೂರರ ಗಡಿ ದಾಟಬಹುದು ಅಂತ ಹೇಳಲಾಗ್ತಾ ಇದೆ. ಏನು ಅನ್ನೋದರ ವಿವರಣೆಯನ್ನ ಕೊಡ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಈ ಘಟನೆ ನಡೆದಿದ್ದು Russia ದ ಕ್ರಾಕಸ್ ಹಾ ಸಿಟಿ ಹಾಲ್ ಎನ್ನುವಂತ ಒಂದು ದೊಡ್ಡದಾಗಿರುವಂತ ಒಳಾಂಗಣ ಸಭಾಂಗಣದಲ್ಲಿ. ಏನಾಯ್ತು ಅಂತ ಒಂದೊಂದು ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ. ಶುಕ್ರವಾರ ರಾತ್ರಿ ಈ ಕ್ರಾಕಸ್ ಸಿಟಿ ಹಾಲ್ನಲ್ಲಿ, ಅಂದ್ರೆ ದೊಡ್ಡದಾಗಿರುವಂತಹ ಹಾಲ್ನಲ್ಲಿ ಸಂಗೀತ ಕಚೇರಿ ಅಥವಾ ಸಂಗೀತ ಕಾರ್ಯಕ್ರಮ ನಡೀತಾ ಇತ್ತು. ಹೆಚ್ಚು ಕಡಿಮೆ ಆರು ಸಾವಿರದಿಂದ ಆರೂವರೆ ಸಾವಿರ ಜನ ಅಲ್ಲಿ ನೆರೆದಿದ್ರು. ಆ ಹಾಲನ್ನೇ ಉಗ್ರರು ಟಾರ್ಗೆಟ್ ಮಾಡಿಕೊಂಡು ಬರ್ತಾರೆ. ಹೆಚ್ಚು ಕಡಿಮೆ ಐದು ಉಗ್ರರು ಶಸ್ತ್ರಸಜ್ಜಿತವಾಗಿ ಕೈಯಲ್ಲೆಲ್ಲ ಒಂದಷ್ಟು ಬಂದೂಕು, ಬಾಂಬ್ ಇದೆಲ್ಲವನ್ನು ಕೂಡ ಇಟ್ಕೊಂಡು ಬಂದು ಆ ಹಾಲ್ ಒಳಗೆ ನುಗ್ತಾರೆ. ಆರಂಭದಲ್ಲಿ ಉಗ್ರರನ್ನ ಯಾರೂ ಕೂಡ ಗಮನಿಸೋದಿಲ್ಲ. ಕಾರಣ, ಸಂಗೀತ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಮುಳುಗ್ ಹೋಗಿರ್ತಾರೆ, ತಮ್ಮದೇ ಆದಂತ ಲೋಕದಲ್ಲಿ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಹಿಂದೆ ಮುಂದೆ ನೋಡದೆ ಕಂಡ ಕಂಡವರ ಮೇಲೆ ಉಗ್ರರು ಗುಂಡಿನ ಸುರಿಮಳೆಗೈಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿದ್ದಂಥ ಜನಕ್ಕೆ ಏನಾಗ್ತಿದೆ, ಏನ್ ಕತೆ ಒಂದು ಕೂಡ ಗೊತ್ತಾಗೋದಿಲ್ಲ. ಆ ಅನಿರೀಕ್ಷಿತ ದಾಳಿಯಿಂದಾಗಿ ಅಲ್ಲಿದ್ದಂಥ ಜನ ದಿಕ್ಕಾಪಾಲಾಗಿ ಓಡೋದಕ್ಕೆ ಶುರು ಮಾಡ್ತಾರೆ. ಆದರೆ ಉಗ್ರರ ದಾಳಿಗೆ ಒಂದಷ್ಟು ಜನ ಬಲಿ ಆಗ್ತಾ ಹೋಗ್ತಾರೆ. ಬಂಧುಗಳು, ಊಹೆ ಮಾಡ್ಕೊಳ್ಳಿ, ಆ ಪ್ಲೇಸ್ನಲ್ಲಿ ನಾವಿದ್ರೆ ಎಂತಹ ಪರಿಸ್ಥಿತಿ ಎದುರಾಗಬಹುದು ಅಂತ.
ಯಾವುದೇ ತಪ್ಪು ಮಾಡೋದು ಮಾಡಿರೋದಿಲ್ಲ, ಒಂದೊಳ್ಳೆ ಕಾರ್ಯಕ್ರಮವನ್ನು ಎಂಜಾಯ್ ಮಾಡೋಣ ಅಂತ ಬಂದಿರ್ತೀವಿ, ಇದ್ದಕ್ಕಿದ್ದ ಹಾಗೆ ಈ ರೀತಿಯಾಗಿ ದಾಳಿ ಆಗ್ಬಿಟ್ರೆ ಏನ್ ಕತೆ? ಅಲ್ಲೂ ಕೂಡ ಹಾಗೆ ಆಗುತ್ತೆ. ಐದು ಉಗ್ರರು ಕಂಡ ಕಂಡವರನ್ನ ಶೂಟ್ ಮಾಡ್ತಾ ಹೋಗ್ತಾರೆ. ಸಾಧಾರಣವಾಗಿ ಸಿನಿಮಾದಲ್ಲಿ ಇಂತಹ ದೃಶ್ಯವನ್ನ ನೋಡ್ತಾ ಇದ್ವಿ, ಆದ್ರೆ ಇದೀಗ Russia ದಲ್ಲಿ ಅಂಥದ್ದೇ ಒಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಹಾಗೆ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಬಾಂಬನ್ನು ಎಸೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಜನರ ಕಿರುಚಾಟ, ನರಳಾಟ, ಕೂಗಾಟ. ಒಂದಷ್ಟು ಜನ ತಪ್ಪಿಸ್ಕೊಳ್ತಾರೆ, ಇನ್ನೊಂದಷ್ಟು ಜನ ತಪ್ಪಿಸ್ಕೊಳ್ಳುವಂತ ಸಂದರ್ಭದಲ್ಲೇ ಉಗ್ರರ ಗುಂಡಿನ ದಾಳಿಗೆ ಬಲಿಯಾಗ್ತಾರೆ. ಇನ್ನೊಂದಷ್ಟು ಜನ ಕಾಲ್ ತುಳಿತಕ್ಕೂ ಕೂಡ ಸಿಕ್ಕಾಕೊಂಡ್ ಬಿಡ್ತಾರೆ. ಸಣ್ಣ ಸಣ್ಣ ಮಕ್ಕಳಿರ್ತಾರೆ, ಮಹಿಳೆಯರಿರ್ತಾರೆ, ವಯಸ್ಸಾದಂಥವ್ರು ಇರ್ತಾರೆ. ಒಬ್ಬರಾದ ನಂತರ ಒಬ್ರು ಪ್ರಾಣ ಕಳ್ಕೊಳ್ತಾ ಹೋಗ್ತಾರೆ. ಸದ್ಯ ಇಲ್ಲಿಯವರೆಗೆ ಲೆಕ್ಕ ಹಾಕಿದ್ದು ಆ ಹೆಣಗಳ ರಾಶಿ ಎಲ್ಲ ಕಡೆಗಳಲ್ಲೂ ಕೂಡ ಬಿದ್ದ್ಬಿಟ್ಟಿತ್ತು. ಲೆಕ್ಕ ಹಾಕಿದ್ದು ಹೆಚ್ಚು ಕಡಿಮೆ ಎಪ್ಪತ್ತು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ಈ ವಿಡಿಯೋ ನಾನು ಅಪ್ಲೋಡ್ ಮಾಡುವಂತ ಸಂದರ್ಭದಲ್ಲಿ ಆ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗಬಹುದು, ಹೆಚ್ಚು ಕಡಿಮೆ ನೂರರ ಗಡಿ ದಾಟಬಹುದು ಅಂತ ಹೇಳಲಾಗ್ತಾ ಇದೆ. ಇಷ್ಟೆಲ್ಲ ಆದ ನಂತರ ಈ ಘಟನೆಯನ್ನ ಇಡೀ ಜಗತ್ತೇ ಖಂಡಿಸ್ತಾ ಇದೆ. ಅತ್ಯಂತ ಘೋರ ಘಟನೆ. ಅಂದ್ರೆ ಇತ್ತೀಚೆಗೆ ಇಂತಹ ದೊಡ್ಡ ಮಟ್ಟಿಗಿನ ಉಗ್ರರ ದಾಳಿ ನಡೆದಿರಲಿಲ್ಲ. ಹೀಗಾಗಿ ಇತ್ತೀಚೆಗೆ ನಡೆದ ದಾಳಿಯಲ್ಲೇ ಅತ್ಯಂತ ದೊಡ್ಡ ಘಟನೆ ಅಂತ ಇದನ್ನು ಹೇಳಲಾಗ್ತಿದೆ. ಹಾಗೆ ಭಾರತದಲ್ಲಿ twenty six bar eleven Mumbai ದಾಳಿ ಆಯ್ತಲ್ಲ, ಅಥವಾ ಮುಂಬೈ ಅಟ್ಯಾಕ್ ಅಂತ ಏನ್ ಕರಿತೀವಿ, ಅದಕ್ಕೆ ಇದನ್ನ ಹೋಲಿಕೆ ಮಾಡಲಾಗ್ತಾ ಇದೆ. ಹೆಚ್ಚು ಕಡಿಮೆ ಅದೇ ಮಾದರಿಯಲ್ಲಿ ಇಲ್ಲೂ ಕೂಡ ದಾಳಿ ನಡೆದಿದೆ. ಇನ್ನು ಮುಂದೆ ಅದಾದ ಬಳಿಕ ಯಾರು ಮಾಡಿದ್ದು, ಏನ್ ಕತೆ ಅಂತ ಒಂದಷ್ಟು ಚರ್ಚೆ ಶುರುವಾಯಿತು. ನಿಮ್ಗೆ ಈಗಾಗಲೇ ಗೊತ್ತಿರುವ ಹಾಗೆ Russia ಮತ್ತು ಉಕ್ರೇನ್ ನಡುವೆ ವಾರ್ ನಡೀತಾ ಇದೆ. ಆ ವಾರ್ ಸದ್ಯಕ್ಕಂತೂ ಮುಗಿಯುವ ಲಕ್ಷಣಗಳು ಕಾಣಿಸ್ತಿಲ್ಲ. ಜೊತೆಗೆ Russia ಅಧ್ಯಕ್ಷ ಆಗಿರುವಂತಹ Vladimir Putin ಇತ್ತೀಚೆಗಷ್ಟೇ ಪುನರಾಯ್ಕೆ ಆದ್ರು ಮತ್ತೆ ಆರು ವರ್ಷಕ್ಕೆ. ಹೀಗಾಗಿ ಆ ದ್ವೇಷಕ್ಕೇನಾದ್ರೂ ಉಕ್ರೇನ್ ದಾಳಿ ಮಾಡಿರಬಹುದಾ ಅಂತ ಆರಂಭದಲ್ಲಿ ಅಂದಾಜಿಸಲಾಗಿತ್ತು. ಆದ್ರೆ ಅದಾದ ಬಳಿಕ america ಮಾಹಿತಿ ಕೊಡ್ತು, ಇಲ್ಲ ಇದು ಐಸಿಸ್ ಸಂಘಟನೆಯ ಕೈವಾಡ ಅಂತ. america ಮಾಹಿತಿಯನ್ನ ಕೊಡ್ತಾ ಇದ್ದ ಹಾಗೆ ಐಸಿಸ್ ಸಂಘಟನೆಯು ಕೂಡ ಒಪ್ಕೊಂಡಿದೆ, ಇದು ನಾವೇ ಮಾಡಿದ್ದು ಅಂತ. ಅವ್ರು ಪುರಾವೆ ಒದಗಿಸಿಲ್ಲ ನಾವೇ ಮಾಡಿದ್ದು ಅನ್ನೋದಕ್ಕೆ. ಆದ್ರೆ ಆ ಜವಾಬ್ದಾರಿಯನ್ನ ಅಥವಾ ಹೊಣೆಯನ್ನ ಐಸಿಸ್ ಉಗ್ರ ಸಂಘಟನೆ ಹೊತ್ಕೊಂಡಿದೆ, ನಾವೇ ಅಟ್ಯಾಕ್ ಮಾಡಿದ್ದು, Russia ಗೆ ಬುದ್ಧಿ ಕಲಿಸ್ತಾ ಇದ್ದೇವೆ ಅಥವಾ ಇಡೀ ಜಗತ್ತಿಗೊಂದು ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ ಎನ್ನುವ ರೀತಿಯಲ್ಲಿ ಉಗ್ರರು ಇದೀಗ ಸಾರಿ ಸಾರಿ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಅಮಾಯಕರು ಮಾತ್ರ ಇದರಲ್ಲಿ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಇನ್ನು ಈ ಉಗ್ರ ದಾಳಿಗೆ ಸಂಬಂಧಪಟ್ಟ ಹಾಗೆ america Russia ಗೆ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಕೆಲವೇ ಕೆಲವು ದಿನಗಳ ಹಿಂದಷ್ಟೇ ಅಮೆರಿಕದ ಗುಪ್ತಚರ ಇಲಾಖೆ ಇಂಥದ್ದೊಂದು ಮಾಹಿತಿಯನ್ನು ಸಂಗ್ರಹಿಸಿತ್ತು. ಐಸಿಸ್ ಉಗ್ರ ಸಂಘಟನೆ ದೊಡ್ಡ ಮಟ್ಟಿನ ದಾಳಿಗೆ ಸಂಚು ರೂಪಿಸ್ತಾ ಇದೆ, ಯಾವಾಗ ಬೇಕಾದರೂ ದಾಳಿ ಮಾಡಬಹುದು ಅಂತ. ಅದೇ ಮಾಹಿತಿಯನ್ನ Russia ಗೆ america ಕೊಟ್ಟಿತ್ತು. ಆದರೆ Russia ಅದರ ಬಗ್ಗೆ ಹೆಚ್ಚಾಗಿ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಯಾಕಂದ್ರೆ Russia ದಲ್ಲಿ ಅಧ್ಯಕ್ಷ ಚುನಾವಣೆ ಅದು ಇದು ಅಂತ ಅವ್ರು ಕಂಪ್ಲೀಟ್ ಆಗಿ ಬ್ಯುಸಿ ಇದ್ರು, ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಅದರ ಬೆನ್ನಲ್ಲೇ ಈ ಉಗ್ರ ದಾಳಿ ಆಗಿದೆ. ಇದಾದ ನಂತರ Russia ಅಧ್ಯಕ್ಷ Vladimir Putin, ಈ ಹಿಂದೆಯೂ ಕೂಡ Russia ದಲ್ಲಿ ದಾಳಿ ಆಗಿದೆ, ಇದು ಪ್ರಥಮ ಬಾರಿ ಅಲ್ಲ. Russia ದಲ್ಲಿ ದಾಳಿ ಆದಾಗ ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಂಡಿದ್ದಾರೆ ಅಥವಾ ಸೇಡನ್ನು ತೀರಿಸಿಕೊಂಡಿದ್ದಾರೆ, ಅಂದ್ರೆ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಉಗ್ರರಿಗೆ ಪೆಟ್ಟು ಕೊಟ್ಟಿದ್ದಾರೆ. ಇದೀಗ ಮತ್ತೊಮ್ಮೆ Russia ಅಧ್ಯಕ್ಷ Vladimir Putin ಅಬ್ಬರಿಸಿದ್ದಾರೆ, ಎಚ್ಚರಿಕೆಯನ್ನು ಕೊಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಸುಮ್ಮನೆ ಇರೋದಿಲ್ಲ, ಮುಟ್ಟಿ ನೋಡಿಕೊಳ್ಳುವ ಹಾಗೆ ಪೆಟ್ಟು ಕೊಡ್ತೇವೆ, ಹಾಗೆ ಸರಿಯಾದ ರೀತಿಯಲ್ಲಿ ಸದೆ ಬಡಿತೇವೆ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ.
Russia ಸಾಧಾರಣವಾಗಿ ಆ ರೀತಿಯಾಗಿ ಅಬ್ಬರಿಸಿದ ಬಳಿಕ ಸುಮ್ಮನೆ ಕೂತಂತ ಉದಾಹರಣೆ ಇಲ್ಲ. ಹೀಗಾಗಿ Russia ದಿಂದ ಒಂದಷ್ಟು ಕ್ರಮವನ್ನು ನಿರೀಕ್ಷೆ ಮಾಡಬಹುದು ಅಥವಾ ಸದೆ ಬಡಿತಾರೆ ಅನ್ನೋದನ್ನ ನಿರೀಕ್ಷೆ ಮಾಡಬಹುದಾಗಿದೆ. ಇನ್ನು ಐದು ಉಗ್ರರಲ್ಲಿ ಓರ್ವನನ್ನ ಬಂಧಿಸಲಾಗಿದೆ, ಇನ್ನುಳಿದಂಥವ್ರು ತಪ್ಪಿಸ್ಕೊಂಡಿದ್ದಾರೆ. ಅವರೆಲ್ಲರನ್ನೂ ಕೂಡ ಬಂಧಿಸೋದಿಕ್ಕೆ ಈಗಾಗಲೇ Russia ಪೊಲೀಸರು ಒಂದಷ್ಟು ತಯಾರಿ, ಸಿದ್ಧತೆ ಅಂಥದ್ದೆಲ್ಲವನ್ನು ಕೂಡ ಮಾಡಿಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ Russia ದ ದಾಳಿಗೆ ಇವತ್ತು ಇಡೀ ಜಗತ್ತೇ ಬೆಚ್ಚಿ ಬಿದ್ದಿದೆ. ಜೊತೆಗೆ ಇಡೀ ಜಗತ್ತು ಈ ದಾಳಿಯಿಂದ ಪಾಠ ಕಲಿಯೋದು ಸಾಕಷ್ಟಿದೆ. ಈ Russia, america, ಇನ್ನೊಂದಷ್ಟು ಪ್ರಬಲ ರಾಷ್ಟ್ರಗಳೆಲ್ಲರೂ ಕೂಡ ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಲಾಭಕ್ಕೋಸ್ಕರ ಈ ಪಾಕಿಸ್ತಾನದಂತಹ ರಾಷ್ಟ್ರ ಅಥವಾ ಇನ್ಯಾವುದೋ ಉಗ್ರರಿಗೆ ಪೋಷಣೆ ಕೊಡುವಂತಹ, ರಕ್ಷಣೆ ಕೊಡುವಂಥ ರಾಷ್ಟ್ರವನ್ನ ಬೆಂಬಲಿಸಿಕೊಂಡು ಬಂದಿದ್ದಾರೆ. ಅದರ ಪ್ರತಿಫಲ ಎನ್ನುವಂತೆ ಆ ರಾಷ್ಟ್ರಗಳಲ್ಲಿ ರಕ್ಷಣೆಯನ್ನ ಪಡಿತಿರುವಂತಹ ಉಗ್ರರು ಆಗಾಗ ಈ ರೀತಿಯಾಗಿ ತಿರುಗಿ ಬೀಳ್ತಿರ್ತಾರೆ, ಆಗಾಗ ಒಂದಷ್ಟು ದೇಶಗಳಿಗೆ ಹಾನಿಯನ್ನ ಉಂಟು ಮಾಡ್ತಾನೆ ಇರ್ತಾರೆ. ಹೀಗಾಗಿ ಇಡೀ ಜಗತ್ತೇ ಒಂದಾಗಿ ಉಗ್ರರ ವಿರುದ್ಧ ಧ್ವನಿ ಎತ್ತಬೇಕಾಗತ್ತೆ. ಉಗ್ರರ ವಿರುದ್ಧ ಧ್ವನಿ ಎತ್ತಕ್ಕಿಂತಲೂ ಮಿಗಿಲಾಗಿ ಆ ಉಗ್ರರಿಗೆ ಪೋಷಣೆ ಕೊಡುವಂತ, ರಕ್ಷಣೆ ಕೊಡುವಂತ ಈ ಪಾಕಿಸ್ತಾನದಂಥ ರಾಷ್ಟ್ರಗಳ ವಿರುದ್ಧ ಸರಿಯಾದ ರೀತಿಯಲ್ಲಿ ಒಗ್ಗಟ್ಟಾಗಿ ಸದೆ ಬಡಿಯಬೇಕಾಗತ್ತೆ. ಒಂದು ವೇಳೆ ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗ ಯಾಕೆ ಆಪರಿಯಾದಂಥ ಸಿಟ್ಟು, ಆಕ್ರೋಶ ಅಂದ್ರೆ ಇದೇ ಕಾರಣಕ್ಕಾಗಿ. ಪಾಕಿಸ್ತಾನ ನಮ್ಮಿಂದ ಡಿವೈಡ್ ಆದಂಥ ರಾಷ್ಟ್ರ ಅಥವಾ ನಮ್ಮಿಂದ ನಮ್ಮ ಶತ್ರು ರಾಷ್ಟ್ರ ಅಥವಾ ಇನ್ನೊಂದು ಮಗದೊಂದು, ಅದೆಲ್ಲದಕ್ಕೂ ಕೂಡ ಮಿಗಿಲಾಗಿ ಆ ರಾಷ್ಟ್ರ ಉಗ್ರರನ್ನ ಪೋಷಿಸ್ತಾ ಇದೆ. ಆ ಉಗ್ರರನ್ನ ಪೋಷಿಸಿ ಭಾರತ ಸೇರಿದಂತೆ ಒಂದಷ್ಟು ದೇಶಗಳ ಮೇಲೆ ಚೂ ಬಿಡುವಂತ ಕೆಲಸವನ್ನ ಮಾಡ್ತಿದೆ. ಅಮಾಯಕರ ಪ್ರಾಣ ತೆಗೆಯುವಂತ ಕೆಲಸವನ್ನ ಈ ಪಾಕಿಸ್ತಾನ ಮಾಡ್ತಾ ಇದೆ. ಈ ಕಾರಣಕ್ಕಾಗಿ ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗ ಸಹಜವಾಗಿ ಸಿಟ್ಟು, ಆಕ್ರೋಶ ಬರೋದು. ನೋಡಿ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.